ಕಳೆದ ಗುರುವಾರ ಹಾಡುಹಗಲೇ ಧಾರವಾಡದಲ್ಲಿ ಸಾಲ ನೀಡಿದವನು ಸಾಲ ಪಡೆದುಕೊಂಡ ತಮ್ಮನಿಗೆ ಚಾಕು ಇರಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಾಕು ಇರಿತಕ್ಕೆ ಒಳಗಾದ ಯುವಕ ಚಿಕಿತ್ಸೆ ಫಲಿಸದೆ ಇಂದು ಆಸ್ಪತ್ರೆಯಲ್ಲಿಯೇ ಸಾವನ್ನಪ್ಪಿದ್ದಾನೆ. ಹೌದು, ಧಾರವಾಡ ನಗರದ ಹಾವೇರಿಪೇಟೆ ಕಂಠಿಗಲ್ಲಿಯ ನಿವಾಸಿ ರಾಘವೇಂದ್ರ ಚಾಕು ಇರಿತಕ್ಕೆ ಒಳಗಾಗಿ ಆಸ್ಪತ್ರೆಯಲ್ಲಿಯೇ ಚಿಕಿತ್ಸೆ ಪಡಿತಾ ಇದ್ದ. ಆದರೆ ಇಂದು ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿಯೇ ಸಾವನ್ನಪ್ಪಿದ್ದಾನೆ. ಇನ್ನು ಕ್ವಾಜಾ ಶಿರಹಟ್ಟಿ ಆರೋಪಿ ರಾಘವೇಂದ್ರ ಅಣ್ಣನಿಗೆ ಹಣ ನೀಡಿದ್ದ. ಈ ಹಣ ಕೇಳಲು ಆರೋಪಿ ಕ್ವಾಜಾ ರಾಘವೇಂದ್ರ ಮನೆ ಬಳಿ ತೆರಳಿದ ವೇಳೆ ಗಲಾಟೆಯಿಂದ ಆರಂಭವಾಗಿ ಚಾಕು ಇರಿಯುವುದರ ಮೂಲಕ ಅಂತ್ಯವಾಗಿತ್ತು. ಬಳಿಕ ರಾಘವೇಂದ್ರನನ್ನ ಕೂಡಲೇ ಆಸ್ಪತ್ರೆಗೆ ರವಾನಿಸಲಾಗಿತ್ತು. ಚಾಕು ಎರಡು ತುಂಡಾಗುವ ಮಟ್ಟಕ್ಕೆ ಬಲವಾಗಿ ಇರಿದಿದ್ದರಿಂದ ಚಿಕಿತ್ಸೆ ಫಲಿಸದೆ ಅಣ್ಣನ ಸಾಲಕ್ಕೆ ತಮ್ಮ ಬಲಿಯಾಗಿದ್ದಾನೆ. ಜತೆಗೆ ಚಾಕು ಇರಿದ ಆರೋಪಿ ಕ್ವಾಜನನ್ನ ಉಪನಗರ ಠಾಣೆಯ ಪೊಲೀಸರು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕಾಲಿಗೆ ಗುಂಡೇಟು ನೀಡಿ ಬಂಧಿಸಿದ್ದು, ಆದರೆ ರಾಘವೇಂದ್ರ ಅಣ್ಣ ಮಹಾಂತೇಶನ ಸಾಲಕ್ಕೆ ತಮ್ಮ ರಾಘವೇಂದ್ರ ಬಲಿಯಾಗಿರುವುದು ದುರಂತ. ಬ್ಯೂರೋ ರಿಪೋರ್ಟ್ ಸಂತೋಷ್ ಮೇದಾರ, ಧಾರವಾಡ.